ಇಲ್ವಂಗರೂ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವ್ರಿಗೆ ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ ಎಸ್ಪೆಷಲಿ ನನ್ನ ವಿ ಐ ಪಿಗೆ ಎಲ್ರಿಗೂ ನಮಸ್ಕಾರ ಕೆ ಡಿ ಅಂದರೆ ಎಕ್ಸ್ಪ್ಯಾನ್ಷನು ಕಾಳಿದಾಸ ಈ ಸಿನಿಮಾದಲ್ಲಿ ಕಾಳಿದಾಸ ನಾನೇ ಈ ಪಾತ್ರ ಕೊಟ್ಟಂಥ ನಮ್ಮ ಡೈರೆಕ್ಟರ್ ಅಂದರೆ ಪ್ರೇಮ ನನಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಏನಕ್ಕೆ ಅಂದರೆ ಈ ಸಿನಿಮಾ ಹೆಂಗೆ ಶುರು ಆಯಿತು ಅಂತ ಹೇಳ್ತೀನಿ ಅಫ್ಕೋರ್ಸ್ ಕೆ ವಿ ಸರ್ ಜೊತೆ ಸೈನ್ ಆಗಿದ ತಕ್ಷಣ ಒಂಚೂರು ಕಮ್ಯುನಿಕೇಶನ್ ಇರುತ್ತಲ್ಲ ಕೆ ವಿನ್ ಸರ್ ಕೇಳಿದ್ರು ಸರ್ ಯಾಕೆ ಮಾಡೋಣ ಸರ್ ಯಾರ ಜೊತೆ ಮಾಡೋಣ ಸರ್ ಅಂತ ನನ್ನ ಬಾಯಲ್ಲಿ ಫಸ್ಟ್ ವರ್ಡ್ ಬಂದಿದೆ ಇಲ್ಲ ಪ್ರೇಮಣ್ಣನ ಹತ್ರ ಒಂದ್ಸರಿ ಮಾತಾಡೋಣ ಯಾಕೆಂದರೆ ಮೊನ್ನೆ ಆಗಿದ್ದೆ ಅವ್ರ ಹತ್ರ ಅಂತ ಒಳ್ಳೆ ಅವರು ಎಕ್ಸಿಕ್ಯೂಷನ್ ಸೂಪರ್ ಆಗಿರುತ್ತೆ ಪ್ರೇಮ್ ಸರ್ ಜೊತೆ ಮಾಡೋಣ ಸರ್ ಅಂತೆ ಗಾಡ್ಸ್ ಕ್ರೇಸ್ ಎಲ್ಲ ಥಿಂಕಿಂಗು ಒಂದೇ ಆಗಿರೋದ್ರಿಂದ ಸಿನಿಮಾ ಟೇಕ್ ಆಫ್ ಆಯಿತು ನನಗೆ ಯಾವಾಗಲೂ ಒಂದು ಭಯ ಇತ್ತು ಯಾಕೆಂದರೆ ಡೈರೆಕ್ಟರ್ ತುಂಬಾ ಕಲ್ಟು ನಮ್ಮ ಆಡಿಯನ್ಸ್ ಪಲ್ಸ್ ತುಂಬಾನೇ ಚೆನ್ನಾಗಿ ತಿಳ್ಕೊಂಡಿರುವಂಥ ನಿರ್ದೇಶಕರು ಆ್ಯಂಡ್ ಆಲ್ಸೋ ಈಸ್ ಅ ಸೀನಿಯರ್ ಡೈರೆಕ್ಟರ್ ಬಟ್ ನಾನು ಸೆಟ್ಗೆ ಹೋದಾಗ ಹಿ ವಾಸ್ ಅ ಟೀಚರ್ ಆ್ಯಕ್ಚುಲಿ ಅವ್ರ ಕ್ಯಾರೆಕ್ಟರ್ ಹೇಗಿರಬೇಕು ಅನ್ನೋದು ಅವರು ತುಂಬಾ ಚೆನ್ನಾಗಿ ಗೊತ್ತು ಹಿ ಯೂಸ್ ಟು ಎನ್ಯಾಕ್ಟ್ ನನಗೆ ತುಂಬಾ ಈಸಿ ಆಯ್ತು ಪ್ರತಿಯೊಬ್ಬರು ಕಲಾವಿದ್ರಿಗೂ ಈ ತರ ಡೈರೆಕ್ಟರ್ ಸಿಗಬೇಕು ಆ್ಯಕ್ಚುಲಿ ಏನಕ್ಕೆ ಅಂದರೆ ಆ್ಯಕ್ಟ್ ಮಾಡಿ ತೋರಿಸ್ತಾರೆ ಮರಯ ಆ್ಯಕ್ಟ್ ಮಾಡಿ ಹಿಂಗೆ ಬೇಕು ನನಗೆ ಹಿಂಗೆ ಬೇಕು ಮಗನೇ ಬಾಡಿ ಲ್ಯಾಂಗ್ವೇಜ್ ಬಾಡಿ ಲ್ಯಾಂಗ್ವೇಜು ಅಂತ ಆ್ಯಂಡ್ ಆಲ್ಸೋ ಎಕ್ಸ್ಟ್ರಾ ಶಾರ್ಟ್ಸ್ ತೆಗಿಯಲ್ಲ ಕಾಂಪೋಸಿಷನ್ಸ್ ಇರುತ್ತೆ ನೀಟಾಗಿ ಶಾರ್ಟ್ ಡಿವಿಷನ್ಸ್ ಇರುತ್ತೆ ಟೀಮ್ ವರ್ಕ್ ತುಂಬಾ ಚೆನ್ನಾಗಿದೆ ಐ ಆಮ್ ವೆರಿ ಹ್ಯಾಪಿ ಟು ವರ್ಕ್ ವಿತ್ ಪ್ರೇಮಣ ಆ್ಯಂಡ್ ಆಲ್ಸೋ ಇವತ್ತು ಕೂತಿರೋ ಉದ್ದೇಶ ಬಂದು ಬಿಕಾಸ್ ಆಫ್ ಆಡಿಯೋ ಆನಂದ್ ಆಡಿಯೋ ನಾನು ಶ್ಯಾಮ್ ಸರ್ನಿಗೂ ನನಗೂ ಹೆಂಗೆ ಸಂಬಂಧ ಅಂದರೆ ನಮಗೆ ಅತ್ತೂರಿಯಲ್ಲಿ ಫಸ್ಟ್ ಆಡಿಯೋ ತೊಗೊಂಡಿದ್ದೆ ಶ್ಯಾಮ್ ಸರ್ ಆಗ ಹೊಸ್ಬ್ರದ್ದು ಯಾರೂ ತೊಗೊತಿರಲಿಲ್ಲ ಆಗ ಆನಂದೋಡಿ ಅವ್ರು ತೊಗೊಂಡ್ರು ನಾನು ಒಂದು ಇನ್ಸಿಡೆಂಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಫಸ್ಟ್ ಹೀರೋ ಅಲ್ವಾ ಅಂದ್ಬಿಟ್ಟು ಒಂದು ಸಾವಿರ ಸಿ ಡಿ ಫ್ರೀ ಕೊಟ್ಟಿದ್ದರು ನಾನು ಯೂಶ್ವಲಿ ಏನು ಮಾಡ್ತಿದ್ದೆ ಅಂದರೆ ಈ ಸಾವಿರ ಸಿ ಡಿ ಆಗ ಸಿಡಿ ಇತ್ತು ಸಿಡಿ ತೊಗೊಂಡೋಗಿದ ತಕ್ಷಣ ಬಸ್ ಸ್ಟ್ಯಾಂಡೆಲ್ಲ ಹೋಗಿ ನಾನು ಫ್ರೆಂಡ್ಸ್ನೆಲ್ಲ ಕರ್ಕೊಂಡೋಗಿ ಮಚೆ ಆ ಬಸ್ವರ್ಗೂ ಕೊಟ್ಬಿಡು ಈ ಬಸ್ವ್ರಿಗೂ ಕೊಟ್ಬಿಡು ಈ ಆಟೋದವ್ರಿಗೆ ಕೊಟ್ಬಿಡಣ ಅಂತ ಪ್ರತಿಯೊಂದು ಇದು ಇಮಿಡಿಯೇಟಾಗಿ ಎರಡು ದಿವಸದಲ್ಲೇ ಸಾವಿರ ಸಿಡಿ ಆಗೋಯಿತು ಆ ಫ್ರೆಂಡ್ಸ್ ಹತ್ರ ಎಲ್ಲ ಕೇಳಿ ಒಂದು ಏಯ್ಟಿ ತೌಸಂಡ್ ಹಿಂಗ ಅಜ್ಜಸ್ಟ್ ಮಾಡಿ ತಿರ್ಗೋ ಹೋದ್ರೆ ಅವ್ರೊಂದು ಎರಡು ಮೂರು ಸರಿ ತೌಸಂಡ್ ತೌಸಂಡ್ ಸಿಡಿಸ್ ಕೊಟ್ಟಾದ್ಮೇಲೆ ತಿರ್ಗಿ ಕರೆದ್ರು ಏನು ದುಡ್ಡು ಹೊಂಚುತ್ತಾ ಇದ್ದೀರಾ ಇವೇನು ತಲೆ ಕೆಟ್ಟಿಸ್ಕೊಬಿಡಿ ತಗೊಳ್ಳಿ ತೌಸಂಡ್ ಸಿಡಿ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು ಸೊ ಆ ರೀತಿ ಸಪೋರ್ಟ್ ಮಾಡಿದಂತ ಶಾಮ್ ಸರ್ ಮತ್ತೆ ಆನಂದ್ ಅವರು ಆನಂದ್ ಆಡಿಯೋ ಕಂಪ್ನಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ